ಮೌನ ಅಂದ್ರೇನು? ನಿಶ್ಶಬ್ದ. ಕೋಣೆ ಒಳಗೆ ಕುಳಿತು ಬಾಗಿಲು ಹಾಕಿಕೊಂಡು ಮಾತಾಡದೆ ಕೂತ್ಕೊಂಡ್ರೆ ನಿಶ್ಶಬ್ದ ಅಲ್ವಾ ಅದು? ಮನಸ್ಸಿನೊಳಗೆ ಎಷ್ಟು ಶಬ್ದ ಇದೆ, ಶುರುವಾಗೋದೇ ಆಗೋದು ಅಂತ. ನಮಗೇನಾದ್ರು ಏಕಾಂತ ಸಿಕ್ಕಿದ್ರೆ, ಬೇರೆ ಏನೋ ವಿಷಯಗಳು ನಮ್ಮ ಮುಂದೆ ಇಲ್ಲ ಅಂತಾದರೆ ಮನೋರಾಜ್ಯ ಪ್ರಾರಂಭ ಆಗುತ್ತೆ ನೋಡಿ. ಎಲ್ಲಿಂದ ಎಲ್ಲಿಗೆ ಓಡಾಟ ಅದರದ್ದು ಕ್ಷಣ ಮಾತ್ರದಲ್ಲಿ ಏನೆಲ್ಲ ಬಂದು ಹೋಗುತ್ತೆ ಮನಸ್ಸಲ್ಲಿ, ಅನುಭವಿಸಿದ್ದು, ಅನುಭವಿಸ್ತೇ ಇದ್ದಿದ್ದು, ಮುಂದಿನದ್ದು ಹಿಂದಿನದ್ದು ಎಲ್ಲ ಮನಸ್ಸಿನಲ್ಲಿ ತಾಂಡವ ಆಡ್ತಕ್ಕಂಥ ಸಂದರ್ಭ ಅಂತ. ಮೌನ ಅಲ್ಲ ಅದು ಅಂತ. ಏಕಾದಶಿ ಕಾಷ್ಠ ಮೌನ. ಕೆಲವರು ಒಂದು ನೂರು ಚೀಟಿ ಬರೆದಿರ್ತಾರೆ ಅಂತ ಬೆಳಗಿಂದ ಸಂಜೆ ಒಳಗೆ ಅಂತ. ಅದು ಬೇರೆ ರೂಪದಲ್ಲಿ ಹೋಗ್ತಾ ಇದೆ ಮಾತು. ಅದು ನಾಲಿಗೆ ಬಳಸ್ತಾ ಇಲ್ಲ ಅಷ್ಟೇ, ಚೀಟಿ ಬಳಸ್ತಾ ಇದ್ದಾನೆ ಅವನು, ಮಾತಾಡ್ತಾ ಇದ್ದಾನೆ ಅವನು, ಮಾತಾಡದೇ ಇಲ್ಲ ಅಂತ. ಸರಿಯಾದ ಮೌನ ಅಂದರೆ ಮನಸ್ಸು ಮೌನ ಆಗಬೇಕು, ಮಾತು ಮಾತ್ರ ಅಲ್ಲ, ಮನಸ್ಸು ಮೌನ ಆಗಬೇಕು. ಅದು ನಿಜವಾದ ಮೌನ ಅದು ಅಂತ. ದೇಹವೂ ಸುಮ್ಮನಾಗಬೇಕು, ಮಾತು ಸುಮ್ಮನಾಗಬೇಕು, ಮನಸ್ಸು ಕೂಡ ಸುಮ್ಮನಾಗಬೇಕು. ತ್ರಿಕರಣ ಮೌನ ಅಂತ.